ದೀಪಾವಳಿಯ ದಿನ ನೋಡಿ, ಯಾವ ಸಂಸಾರದಲ್ಲಿ ಪತಿ ಪತ್ನಿ ಚೆನ್ನಾಗಿರ್ಬೇಕು ಅಂತ ಯಾರಿಗಿರಲ್ಲ ಹೇಳಿ? ಪ್ರತಿ ಸಂಸಾರದಲ್ಲೂ ಇವತ್ತು ನಾನಾ ಕಾರಣಗಳಿಂದಾಗಿ ಒಂಥರ ಸ್ಟ್ರೆಸ್ಸು, ಒತ್ತಡ, ಮತ್ತೊಂದು ಸಾಂಸಾರಿಕ ಕಾರಣಗಳು, ಅನೇಕ ಕಾರಣಗಳಿಂದಾಗಿ ಗಂಡ ಹೆಂಡತಿರಿಗೆ ಬಹಳ ಏನೋ ಒಂದ್ ರೀತಿನಲ್ಲಿ ವೈಮನಸ್ಯ ಉಂಟಾಗೋದು, ಇದೆಲ್ಲ ಪ್ರತಿ ಮನೆಯಲ್ಲಿ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ದೀಪಾವಳಿ ಒಂದು ಅತ್ಯುತ್ತಮವಾದ ಸಂದರ್ಭ ಇದನ್ನೆಲ್ಲ ನಿವಾರಿಸಿಕೊಳ್ಳೋದಕ್ಕೆ ಹೇಗೆ ಅಂತ dwarakanath guruji ಅವರು ಬಹಳ ಸುಂದರವಾಗಿ ತಿಳಿಸ್ಕೊಡ್ತಾ ಇದ್ರು ಕೇದಾರೇಶ್ವರ ವ್ರತ ಮಾಡೋದ್ರ ಮುಖಾಂತರ ಅಂತ. ನನಗೂ ಕೂಡ ತುಂಬಾ ಕುತೂಹಲ ಇದೆ ಗುರುಜಿ, ಏನಿದ್ ಕೇದಾರೇಶ್ವರ ವ್ರತ ಮಾಡಿದ್ರೆ ಎಲ್ರು ಚೆನ್ನಾಗಿರ್ತಾರೆ ಅಂತ ಬೇರೆ ಹೇಳ್ತಾ ಇದೀರಾ ನೀವು, ಹೇಗೆ ಅದು?
ಅಲ್ಲಿಂದ ಗೌತಮ ಋಷಿಗಳು ಅವ್ರಿಗೆ ಹೇಳ್ತಾರೆ, ನೋಡಮ್ಮ, ನಾನು ಹೇಳಿದ ರೀತಿಯಲ್ಲಿ ನೀನು ಕೇದಾರೇಶ್ವರನ ಪೂಜೆ ಮಾಡು. ಆ ಕೇದಾರೇಶ್ವರ ಮಾಡಿದ್ದಾಗಿದ್ರೆ ಅರ್ಧ ದೇಹ ನೀನು ಕೊಡ್ಲೇಬೇಕಾಗತ್ತ ಅವನು.
ಓಕೆ.
ಅರ್ಧ ದೇಹನೇ ಕೊಟ್ಮೇಲೆ ಗಂಡ ಯಾಕೆ ಹೆಂಡತಿ ಮಾತು ಕೇಳಲ್ಲ?
ಓಕೆ.
ಕೇಳಲೇಬೇಕಲ್ಲ. ಅವಳು ಅವಳು ಹೇರಿಕೆ ಮೊದಲೇ ಪೂಜೆ ಮಾಡ್ತಾಳೆ. ಹೇಳ್ತಾರೆ 21 ಜನ ಬ್ರಾಹ್ಮಣರಿಗೆ ಸತ್ಕಾರ ಮಾಡಿ ಊಟ ಹಾಕಿ ಎಲ್ಲ ಮಾಡಿ ಅಷ್ಟಮಿಯಿಂದ, ಅಂದ್ರೆ ಆಶ್ವೇಜ ಬಹುಳ ಅಷ್ಟಮಿಯಿಂದ ಅಮಾವಾಸ್ಯೆ ನಿತ್ಯ ಪೂಜೆ ಮಾಡಬೇಕು. ಆ ನಿತ್ಯ ಪೂಜೆ ಮಾಡಿ 21 ಜನ ಬ್ರಾಹ್ಮಣರ ಸತ್ಕಾರ ಮಾಡಿ ಈಶ್ವರನ ತೃಪ್ತಿಗೊಳಿಸಬೇಕು. ಆಗ ನಿನ್ನ ಈಡೇರುತ್ತೆ ಅಂತ ಹೇಳ್ತಾರೆ.
Okay.
ಪೂಜಾ ವಿಧಾನ ಹೇಳ್ತಾರೆ. ನಿಮ್ಗೆಲ್ಲ ಪೂಜಾ ವಿಧಾನ ಗೊತ್ತೇ ಇದೆ.
Okay.
ಈಶ್ವರನ ಅಭಿಷೇಕ ಮಾಡಿ, ಪಂಚಾಮೃತ ಮಾಡಿ, ರುದ್ರಾಭಿಷೇಕ ಮಾಡಿ, ಬಿಲ್ವಾರ್ಚನೆ ಮಾಡಿ, ತಿಲಾಕ್ಷರಿಂದ ಪೂಜೆ ಮಾಡಿ, ಸಹಸ್ರನಾಮನಾರು ಮಾಡಿ, ರುದ್ರ ಕ್ರಮಾರ್ಚನೆಯನ್ನು ಮಾಡಿ, ಒಳ್ಳೆ ಮಂಗಳಾರತಿ ಆರತಿಗಳನ್ನು ಬೆಳಗ್ಗೆ ಮಾಡಿ ವ್ರತವನ್ನು ಮುಗಿಸಿ 20 ಜನ ಬ್ರಾಹ್ಮಣ ಸತ್ಕಾರ ಮಾಡು, ಭೂರಿ ಭೋಜನ ಊಟ ಮಾಡಿಸು ಅಂತ ಹೇಳಿ ಅವಳಿಗೆ ಗೌತಮರು ಹೇಳ್ತಾರೆ.
Okay. Okay.
ಅದೇ ರೀತಿಯಲ್ಲಿ ಅವಳು ಮಾಡ್ತಾಳೆ. ಅದನ್ನು 7 ವರ್ಷ ಮಾಡಬೇಕು ಅಂತ ಹೇಳ್ತಾರೆ.
Okay. Okay.
7 ವರ್ಷ ಖಂಡಿತ ಅವಳು ಅದನ್ನ ಮಾಡ್ತಾಳೆ ಪಾರ್ವತಿ.
Okay.
ಮಾಡಿದ ಕೂಡಲೇ ಅವಳ ಪೂಜೆಗೆ ಸಂತುಷ್ಟನಾಗಿ ಸಾಕ್ಷಾತ್ ಪರಶಿವನೇ ಪ್ರತ್ಯಕ್ಷವಾಗಿ ಅವಳನ್ನು ಸಂತೈಸಿ ಅವಳಿಗೆ ಅವಳು ಏನು ಕೇಳ್ತಾಳೋ ತನ್ನ ದೇಹದಲ್ಲಿ ಅರ್ಧ ಭಾಗವನ್ನು ಕೊಟ್ಬಿಡ್ತಾನೆ ಅದನ್ನ.
Okay. Okay. Okay.
ನಾನು ಯಾಕೆ ಬಾಧೆ ಅಂತ ಹೇಳಿದೆ, ಯಾವ ಹೆಣ್ಮಕ್ಳು ಗಂಡನ್ನ ದೂರಲೇಬಾರದು.
Okay.
ಹೆಣ್ಣು ಅಂದ್ರೆ ದೇವರದು, ನಮ್ಮನೆ ಆಟ ಆಡೋ ವಸ್ತು ಅಲ್ಲ ಅದು.
Okay.
ಈ ಸೌಂದರ್ಯ ಲೋಕ ಸುಂದರಕ್ಕೆ, ಲೋಕ ಸುಂದರವಾಗಿರ್ಬೇಕಾದ್ರೆ ಹೆಣ್ಣು ಮಕ್ಕಳಿದ್ರೆ ಮಾತ್ರವೇ, ಇಲ್ಲದ್ರೆ ಯಾವ ಸುಂದರವೇ ಇಲ್ಲ.
Okay.
ಅತ್ಯಂತ ಲಾವಣ್ಯ ಸೌಂದರ್ಯ ಇದ್ರೆ ಹೆಣ್ಣು ಮಕ್ಕಳು ಇರ್ತಕ್ಕಂಥ, ಅದ್ರ ನಮ್ಮ ಕಣ್ಣು ಚೆನ್ನಾಗಿರ್ಬೇಕು, ಆ ಹೆಣ್ಣನ್ ದೇವತೆ ಅಂತ ನೋಡಬೇಕು.
ಹೌದು.
ಆಗ ಈಶ್ವರನ್ ಅನ್ಸುತ್ತೆ, ಆಗ್ಲಿ ಅವಳು ಕೇಳಿ ಅಲ್ಲಿ ಕೊಟ್ಬಿಡ್ತಿದ್ದಾರೆ, ಕೊಟ್ಬಿಡ್ತಾನೆ. ಆಮೇಲೆ ತುಂಬಾ ಸಂತುಷ್ಟಳಾಗ್ತಾಳೆ, ಅವಳು ಪೂಜೆ ಮಾಡ್ತಾಳೆ.
ಓಕೆ. ಓಕೆ.
ಅಲ್ಲಿ ಉಜ್ಜಯಿನಿ ನಗರದಲ್ಲಿ ಒಬ್ಬ ಚಂದ್ರಸೇನ ಅಂತ ಒಬ್ಬ ರಾಜ ಇರ್ತಾನೆ.
ಓಕೆ. ಅದನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಒಂದು ಕರೆ ಇದೆ.
ಮಾಡಿ.
ಗದಗ್ನಿಂದ ಚೆನ್ನಮ್ಮ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಚೆನ್ನಮ್ಮ ಅವರೇ.
ಹಲೋ ಹಲೋ
ಹಾ, ಗುರುಜಿ ಅವರಿದ್ದಾರೆ, ಮಾತನಾಡಿ.
ಹಲೋ, ನಮಸ್ಕಾರ ಗುರೂಜಿ.
ನಮಸ್ಕಾರ ಅಮ್ಮ, ಹೇಳಿ.
ಹಾಂ, ನಮ್ಮ ಮೊಮ್ಮಗಳು ರೀ USAಗೆ ಹೋಗ್ಯಾಳ ರೀ, MSA ಮುಗ್ಸ್ಯಾಳ.
ಹೇಳಿ ಹೇಳಿ ಹೇಳಿ.
ಹಲೋ. ಹಾಂ, ಹಾಂ, ಆಕೆಗೆ ನೌಕರಿಗೆ ಪ್ರಯತ್ನ ಮಾಡಕತ್ತಾಳ.
ನಕ್ಷತ್ರ ಕೇಳಿ. ನಕ್ಷತ್ರ
ನಕ್ಷತ್ರ ಯಾವ್ದು ಅವ್ರದ್ದು?
ರೋಹಿಣಿ ನಕ್ಷತ್ರ ರೀ.
ಹ್ಮ್ ಹ್ಮ್ ರೋಹಿಣಿ ನಕ್ಷತ್ರ.
ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿದೆ. ಈಗ ಗುರು ಮೂರನೇ ಮನೆಗೆ ಬಂದಿದ್ದಾನೆ, 3 ತಿಂಗಳಿರ್ತಾನೆ. ಯಾವುದೇ ಕಾರ್ಯ ಮಾಡಿದ್ರು ಕೂಡ ನೀವು ಅದರಲ್ಲಿ ಸಫಲರಾಗಿ ನಿಮ್ಮ ಇಚ್ಛೆಯನ್ನು ಈಡೇರಿಸಿಕೊಡ್ತಾನೆ. ನಿತ್ಯವೂ ಸಾಯಂಕಾಲದಲ್ಲಿ ಶಿವಾಷ್ಟೋತ್ತರವನ್ನು ಪಾರಾಯಣ ಮಾಡಿ, ನಿಮಗೆ ಖಂಡಿತವಾಗಲೂ ಒಳ್ಳೆಯದಾಗುತ್ತೆ.
ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ರೋಹಿಣಿ ನಕ್ಷತ್ರದವರಿಗೆ ಎಷ್ಟು ಒಳ್ಳೇದಾಗತ್ತೆ ಅಂತ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಲಕ್ಷ್ಮೀ ದೇವಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರಮ್ಮ. ಹೊರಮಾವಿನಿಂದ ಲಕ್ಷ್ಮೀ ದೇವಿ, ನಮಸ್ಕಾರಮ್ಮ.
ನಮಸ್ತೆ, ನಮಸ್ಕಾರಮ್ಮ.
ಗುರುಜಿ ಇದ್ದಾರೆ, ಮಾತನಾಡಿ.
ಹಾಂ, ನಮಸ್ತೆ ಗುರುಜಿ.
ನಮಸ್ಕಾರ ಅಮ್ಮ. ನಮಸ್ಕಾರ.
ನಮ್ಮ ಮಗನ ಬಗ್ಗೆ ಕೇಳಬೇಕು. ಸ್ವಾತಿ ನಕ್ಷತ್ರ.
ಸ್ವಾತಿ ನಕ್ಷತ್ರ. ಹಾ, ಸ್ವಾತಿ ನಕ್ಷತ್ರ ತುಲಾ ರಾಶಿಗೆ ಬರುತ್ತೆ.
ಹ್ಮ್ ಹ್ಮ್
ತತ್ಕಾಲದಲ್ಲಿ ಗುರು ಮತ್ತೆ ಶನಿ ಎರಡೂವೇ ನಿಮಗೆ ಬೇಕಾದ ಫಲವನ್ನು ಕೊಡತಕ್ಕಂಥ ಜಾಗದಲ್ಲಿ ಇಲ್ಲ.
ಹ್ಮ್ ಓಕೆ.
ದಯವಿಟ್ಟು ಡಿಸೆಂಬರ್ 5ನೇ ತಾರೀಕು ತನಕ ಕಾಯಿರಿ. ಗುರು ವಾಪಸ್ ಬರಲಿ ಮಿಥುನ್ ರಾಶಿಗೆ, ಒಳ್ಳೇದಾಗುತ್ತೆ. ಶನಿ ವಕ್ರಿ ಆಗಿ ಹೋಗಿದ್ದಾನೆ, ವಕ್ರತೆ ಹೊರಟೋಗುತ್ತೆ. ಆಮೇಲೆ ಮುಂದೆ ನೀವು 2027 ಜನವರಿವರೆಗೂ ಏನೇ ಕೆಲಸ ಮಾಡಿದ್ರು ಕೈಗೂಡುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ. ಆದರೆ ತುಲಾರಾಶಿ ಅಧಿಪತಿ ದುರ್ಗೆ, ಚಂಡಿಕೆ, ದುರ್ಗೆ ಯಾರನ್ನ ಕರೀರಿ ಅದ್ರ ದುರ್ಗೆನೆ, ದುರ್ಗಾಲಕ್ಷ್ಮಿ ಅಂತಾನೆ ಕರೆಯೋದು, ದುರ್ಗಾ ಸರಸ್ವತಿ ಅಂತಾನೆ ಕರೆಯೋದು.
ಹ್ಮ್ ಓಕೆ.
ಆ ದುರ್ಗೆಯನ್ನು ಪೂಜೆ ಮಾಡಿದ್ರೆ ಬುದ್ಧಿಯನ್ನು, ಧನವನ್ನು, ಇಷ್ಟಾರ್ಥವನ್ನು ಕೊಡ್ತಾಳೆ. ಮನೆಯಲ್ಲಿ ದಿನ ದುರ್ಗಾ ಪೂಜೆಯನ್ನು ಮಾಡೋಕ್ಕೆ ಏರ್ಪಾಡು ಮಾಡಿ, ಮಾಡೋಕ್ಕಾಗಿದ್ರೆ ದುರ್ಗಾಷ್ಟೋತ್ತರ ಹೇಳಿ, ಇಲ್ಲ ದುರ್ಗಾಸ್ತವ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ.
ಓಕೆ. ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ರು ನೋಡಿ. ಡಿಸೆಂಬರ್ 5ನೇ ತಾರೀಕಿನ ನಂತರ ಸ್ವಾತಿ ನಕ್ಷತ್ರದವ್ರಿಗೆ, ತುಲಾ ರಾಶಿಯವ್ರಿಗೆ ತುಂಬಾ ಒಳ್ಳೇದಾಗತ್ತೆ ಅನ್ನುವಂಥದ್ದನ್ನ ಹೇಳಿದ್ರು. ಧನ್ಯವಾದಗಳು ಗುರುಜಿ. ದೀಪಾವಳಿಯ ದಿನ ನೋಡಿ, ಯಾವ ಸಂಸಾರದಲ್ಲಿ ಪತಿ ಪತ್ನಿ ಚೆನ್ನಾಗಿರ್ಬೇಕು ಅಂತ ಯಾರಿಗಿರಲ್ಲ ಹೇಳಿ? ಪ್ರತಿ ಸಂಸಾರದಲ್ಲೂ ಇವತ್ತು ನಾನಾ ಕಾರಣಗಳಿಂದಾಗಿ ಒಂಥರ ಸ್ಟ್ರೆಸ್ಸು, ಒತ್ತಡ, ಮತ್ತೊಂದು ಸಾಂಸಾರಿಕ ಕಾರಣಗಳು, ಅನೇಕ ಕಾರಣಗಳಿಂದಾಗಿ ಗಂಡ ಹೆಂಡತಿರಿಗೆ ಬಹಳ ಏನೋ ಒಂದ್ ರೀತಿನಲ್ಲಿ ವೈಮನಸ್ಯ ಉಂಟಾಗೋದು, ಇದೆಲ್ಲ ಪ್ರತಿ ಮನೆಯಲ್ಲಿ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ದೀಪಾವಳಿ ಒಂದು ಅತ್ಯುತ್ತಮವಾದ ಸಂದರ್ಭ ಇದನ್ನೆಲ್ಲ ನಿವಾರಿಸಿಕೊಳ್ಳೋದಕ್ಕೆ ಹೇಗೆ ಅಂತ dwarakanath guruji ಅವರು ಬಹಳ ಸುಂದರವಾಗಿ ತಿಳಿಸ್ಕೊಡ್ತಾ ಇದ್ರು, ಕೇದಾರೇಶ್ವರ ವ್ರತ ಮಾಡೋದ್ರ ಮುಖಾಂತರ ಅಂತ. ನನ್ಗೂ ಕೂಡ ತುಂಬಾ ಕುತೂಹಲ ಇದೆ ಗುರುಜಿ, ಏನಿದ್ ಕೇದಾರೇಶ್ವರ ವ್ರತ ಮಾಡಿದ್ರೆ ಎಲ್ರು ಚೆನ್ನಾಗಿರ್ತಾರೆ ಅಂತ ಬೇರೆ ಹೇಳ್ತಾ ಇದೀರಾ ನೀವು, ಹೇಗೆ ಅದು?
ಅಲ್ಲಿಂದ ಗೌತಮ ಋಷಿಗಳು ಹೇಳ್ತಾರೆ, ನೋಡಮ್ಮ, ನಾನು ಹೇಳಿದ ರೀತಿಯಲ್ಲಿ ನೀನು ಕೇದಾರೇಶ್ವರನ ಪೂಜೆ ಮಾಡು.
ಹ್ಮ್ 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 ಹ್ಮ್
ಆ ಕೇದಾರೇಶ್ವರ ಮಾಡಿದ್ದಾಗಿದ್ರೆ ಅರ್ಧ ನೀನು ಕೊಡ್ಲೇಬೇಕಾಗುತ್ತೆ ಅವನು.
ಹ್ಮ್ ಓಕೆ.
ಅರ್ಧ ದೇಹನೇ ಕೊಟ್ಮೇಲೆ ಗಂಡ ಯಾಕೆ ಹೆಂಡತಿ ಮಾತು ಕೇಳಲ್ಲ?
ಓಕೆ.
ಕೇಳಲೇಬೇಕಲ್ಲ. ಅವಳು ಅವಳು ಹೇರಿದ ಕ್ರಮದಲ್ಲಿ ಪೂಜೆ ಮಾಡ್ತಾಳೆ. ಹೇಳ್ತಾರೆ 21 ಜನ ಬ್ರಾಹ್ಮಣರಿಗೆ ಸತ್ಕಾರ ಮಾಡಿ ಊಟ ಹಾಕಿ ಎಲ್ಲ ಮಾಡಿ ಅಷ್ಟಮಿಯಿಂದ ಅಂದ್ರೆ ಆಶ್ವೇಜ ಬಹುಳ ಅಷ್ಟಮಿಯಿಂದ ಅಮಾವಾಸ್ಯೆ ನಿತ್ಯ ಪೂಜೆ ಮಾಡಬೇಕು. ಆ ನಿತ್ಯ ಪೂಜೆ ಮಾಡಿ 21 ಜನ ಬ್ರಾಹ್ಮಣರ ಸತ್ಕಾರ ಮಾಡಿ ಈಶ್ವರನ ತೃಪ್ತಿಗೊಳಿಸಬೇಕು. ಆಗ ನಿನ್ನ ಈಡೇರುತ್ತೆ ಅಂತ ಹೇಳ್ತಾರೆ.
ಓಕೆ.
ಪೂಜಾ ವಿಧಾನ ಹೇಳ್ತಾರೆ. ನಿಮ್ಗೆಲ್ಲ ಪೂಜೆ ವಿಧಾನ ಗೊತ್ತೇ ಇದೆ.
Okay.
ಈಶ್ವರನಿಗೆ ಅಭಿಷೇಕ ಮಾಡಿ, ಪಂಚಾಮೃತ ಮಾಡಿ, ರುದ್ರಾಭಿಷೇಕ ಮಾಡಿ, ಬಿಲ್ವಾರ್ಚನೆ ಮಾಡಿ, ತಿಲಾಕ್ಷರಿಂದ ಪೂಜೆ ಮಾಡಿ, ಸಹಸ್ರನಾಮನಾರು ಮಾಡಿ, ರುದ್ರ ಕಮಾರ್ಚನೆಯನ್ನು ಮಾಡಿ, ಒಳ್ಳೆ ಮಂಗಳಾರತಿ ಆರತಿಗಳನ್ನು ಬೆಳಗ್ಗೆ ಮಾಡಿ ವ್ರತ ಬಂದು ಮುಗಿಸಿ 20 ಜನ ಬ್ರಾಹ್ಮಣ ಸತ್ಕಾರ ಮಾಡು, ಭೂರಿ ಭೋಜನ ಊಟ ಮಾಡಿಸು ಅಂತ ಹೇಳಿ ಅವಳಿಗೆ ಗೌತಮರು ಹೇಳ್ತಾರೆ.
Okay. Okay. Okay.
ಅದೇ ರೀತಿ ಅಲ್ಲಿ ಅವಳು ಮಾಡ್ತಾಳೆ. ಅದನ್ನು 7 ವರ್ಷ ಮಾಡಬೇಕು ಅಂತ ಹೇಳ್ತಾರೆ.
Okay. Okay.
7 ವರ್ಷ ಖಂಡಿತ ಅವಳು ಅದನ್ನ ಮಾಡ್ತಾಳೆ ಪಾರ್ವತಿ.
Okay.
ಮಾಡಿದ ಕೂಡಲೇ ಅವಳ ಪೂಜೆಗೆ ಸಂತುಷ್ಟನಾಗಿ ಸಾಕ್ಷಾತ್ ಪರಶಿವನೇ ಪ್ರತ್ಯಕ್ಷವಾಗಿ ಅವಳನ್ನು ಸಂತೈಸಿ ಅವಳಿಗೆ ಅವಳು ಏನು ಕೇಳ್ತಾಳೋ ತನ್ನ ದೇಹದಲ್ಲಿ ಅರ್ಧ ಭಾಗವನ್ನು ಕೊಟ್ಬಿಡ್ತಾನೆ ಅದನ್ನ.
Okay. Okay. Okay.
ನಾನು ಯಾಕೆ ಬಾಧೆ ಅಂತ ಹೇಳಿದೆ, ಯಾವ ಹೆಣ್ಮಕ್ಳು ಗಂಡನ್ನ ದೂರಲೇಬಾರದು.
Okay.
ಹೆಣ್ಣು ಅಂದ್ರೆ ದೇವರದು, ನಮ್ಮನೆ ಆಟ ಆಡುವ ವಸ್ತು ಅಲ್ಲ ಅದು.
Okay.
ಈ ಸೌಂದರ್ಯ ಲೋಕ ಸುಂದರಕ್ಕೆ, ಲೋಕ ಸುಂದರವಾಗಿರ್ಬೇಕಾದ್ರೆ ಹೆಣ್ಣು ಮಕ್ಕಳಿದ್ರೆ ಮಾತ್ರವೇ, ಇಲ್ಲದೆ ಯಾವ ಸುಂದರವೇ ಇಲ್ಲ.
Okay.
ಅತ್ಯಂತ ಲಾವಣ್ಯ ಸೌಂದರ್ಯ ಇದ್ರೆ ಹೆಣ್ಣು ಮಕ್ಕಳು ಇರ್ತಕ್ಕಂಥ, ಆದ್ರೂ ನಮ್ಮ ಕಣ್ಣು ಚೆನ್ನಾಗಿರ್ಬೇಕು, ಆ ಹೆಣ್ಣನ್ ದೇವತೆ ಅಂತ ನೋಡಬೇಕು.
ಹೌದು.
ಆಗ ಈಶ್ವರನ್ ಅನ್ಸುತ್ತೆ, ಆಗ್ಲಿ ಅವಳು ಕೇಳಿ ಅಲ್ಲಿ ಕೊಟ್ಬಿಡ್ತಿದ್ದಾರೆ, ಕೊಟ್ಬಿಡ್ತಾನೆ. ಆಮೇಲೆ ತುಂಬಾ ಸಂತುಷ್ಟಳಾಗ್ತಾಳೆ, ಅವಳು ಪೂಜೆ ಮಾಡ್ತಾಳೆ.
ಓಕೆ. ಓಕೆ.
ಅಲ್ಲಿ ಉಜ್ಜಯಿನಿ ನಗರದಲ್ಲಿ ಒಬ್ಬ ಚಂದ್ರಸೇನ ಅಂತ ಒಬ್ಬ ರಾಜ ಇರ್ತಾನೆ.
ಓಕೆ. ಅದನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಒಂದು ಕರೆ ಇದೆ.
ಮಾಡಿ.
ಗದಗ್ನಿಂದ ಚೆನ್ನಮ್ಮ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಚೆನ್ನಮ್ಮ ಅವರೇ.
ಹಲೋ ಹಲೋ
ಹಾ, ಗುರುಜಿಯವರಿದ್ದಾರೆ, ಮಾತನಾಡಿ.
ಹಲೋ, ನಮಸ್ಕಾರ ಗುರೂಜಿ.
ನಮಸ್ಕಾರ ಅಮ್ಮ, ಹೇಳಿ.
ಹಾಂ, ನಮ್ಮ ಮೊಮ್ಮಗಳು ರೀ USAಗೆ ಹೋಗ್ಯಾಳ ರೀ, MSA ಮುಗ್ಸ್ಯಾಳ.
ಹೇಳಿ ಹೇಳಿ ಹೇಳಿ.
ಹಲೋ. ಹಾಂ, ಹಾಂ, ಆಕೆಗೆ ನೌಕರಿಗೆ ಪ್ರಯತ್ನ ಮಾಡಕತ್ತಾಳ.
ನಕ್ಷತ್ರ ಕೇಳಿ. ನಕ್ಷತ್ರ
ನಕ್ಷತ್ರ ಯಾವ್ದು ಅವರದ್ದು?
ರೋಹಿಣಿ ನಕ್ಷತ್ರ ರೀ.
ಹ್ಮ್ ಹ್ಮ್ ರೋಹಿಣಿ ನಕ್ಷತ್ರ.
ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿದೆ. ಈಗ ಗುರು ಮೂರನೇ ಮನೆಗೆ ಬಂದಿದ್ದಾನೆ, 3 ತಿಂಗಳಿರ್ತಾನೆ. ಯಾವುದೇ ಕಾರ್ಯ ಮಾಡಿದ್ರು ಕೂಡ ನೀವು ಅದರಲ್ಲಿ ಸಫಲರಾಗಿ ನಿಮ್ಮ ಇಚ್ಛೆಯನ್ನು ಈಡೇರಿಸಿಕೊಡ್ತಾನೆ. ನಿತ್ಯವೂ ಸಾಯಂಕಾಲದಲ್ಲಿ ಶಿವಾಷ್ಟೋತ್ತರವನ್ನು ಪಾರಾಯಣ ಮಾಡಿ ನಿಮಗೆ ಖಂಡಿತವಾಗಲೂ ಒಳ್ಳೇದಾಗುತ್ತೆ.
ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ರೋಹಿಣಿ ನಕ್ಷತ್ರದವರಿಗೆ ಎಷ್ಟು ಒಳ್ಳೇದಾಗತ್ತೆ ಅಂತ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಲಕ್ಷ್ಮೀ ದೇವಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರಮ್ಮ. ಹೊರಮಾವಿನಿಂದ ಲಕ್ಷ್ಮೀ ದೇವಿ. ನಮಸ್ಕಾರಮ್ಮ.
ನಮಸ್ತೆ, ನಮಸ್ಕಾರಮ್ಮ.
ಗುರುಜಿ ಇದ್ದಾರೆ, ಮಾತನಾಡಿ.
ಹಾಂ, ನಮಸ್ತೆ ಗುರುಜಿ.
ನಮಸ್ಕಾರ ಅಮ್ಮ, ನಮಸ್ಕಾರ.
ನಮ್ಮ ಮಗನ ಬಗ್ಗೆ ಕೇಳಬೇಕು, ಸ್ವಾತಿ ನಕ್ಷತ್ರ.
ಸ್ವಾತಿ ನಕ್ಷತ್ರ. ಹಾ, ಸ್ವಾತಿ ನಕ್ಷತ್ರ ತುಲಾ ರಾಶಿಗೆ ಬರುತ್ತೆ. ತತ್ಕಾಲದಲ್ಲಿ ಗುರು ಮತ್ತೆ ಶನಿ ಎರಡೂವೇ ನಿಮಗೆ ಬೇಕಾದ ಫಲವನ್ನು ಕೊಡತಕ್ಕಂಥ ಜಾಗದಲ್ಲಿ ಇಲ್ಲ.
ಓಕೆ.
ದಯವಿಟ್ಟು ಡಿಸೆಂಬರ್ 5ನೇ ತಾರೀಕು ತನಕ ಕಾಯಿರಿ. ಗುರು ವಾಪಸ್ ಬರಲಿ ಮಿಥುನ್ ರಾಶಿಗೆ, ಒಳ್ಳೇದಾಗುತ್ತೆ. ಶನಿ ವಕ್ರಿ ಹೋಗಿದ್ದಾನೆ, ವಕ್ರತೆ ಹೊರಟೋಗುತ್ತೆ. ಆಮೇಲೆ ಮುಂದೆ ನೀವು 2027 ಜನವರಿವರೆಗೂ ಏನೇ ಕೆಲಸ ಮಾಡಿದ್ರು ಕೈಗೂಡುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ. ಆದರೆ ತುಲಾರಾಶಿ ಅಧಿಪತಿ ದುರ್ಗೆ, ಚಂಡಿಕೆ, ದುರ್ಗೆ ಯಾರನ್ನ ಕರೀರಿ, ಅದು ದುರ್ಗೆನೆ, ದುರ್ಗಾಲಕ್ಷ್ಮಿ ಅಂತಾನೆ ಕರೆಯೋದು, ದುರ್ಗಾ ಸರಸ್ವತಿ ಅಂತಾನೆ ಕರೆಯೋದು.
ಓಕೆ.
ಆ ದುರ್ಗೆಯನ್ನು ಪೂಜೆ ಮಾಡಿದ್ರೆ ಬುದ್ಧಿಯನ್ನು, ಧನವನ್ನು, ಇಷ್ಟಾರ್ಥವನ್ನು ಕೊಡ್ತಾಳೆ. ಮನೆಯಲ್ಲಿ ದಿನ ದುರ್ಗಾ ಪೂಜೆಯನ್ನು ಮಾಡಕ್ಕೆ ಏರ್ಪಾಡು ಮಾಡಿ, ಮಾಡಕ್ಕಾಗಿದ್ರೆ ದುರ್ಗಾ ಸ್ತೋತ್ರ ಹೇಳಿ, ಇಲ್ಲ ದುರ್ಗಸ್ತವ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ.
ಓಕೆ. ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ರು ನೋಡಿ. ಡಿಸೆಂಬರ್ 5ನೇ ತಾರೀಕಿನ ನಂತರ ಸ್ವಾತಿ ನಕ್ಷತ್ರದವ್ರಿಗೆ, ತುಲಾ ರಾಶಿಯವ್ರಿಗೆ ತುಂಬಾ ಒಳ್ಳೇದಾಗತ್ತೆ ಅನ್ನುವಂಥದ್ದನ್ನ ಹೇಳಿದ್ರು. ಧನ್ಯವಾದಗಳು ಗುರುಜಿ.